ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳು, ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ಅಕ್ರಮವಾಗಿ ದಂಧೆಕೋರರು ಸಂಗ್ರಹಿಸಿಟ್ಟಿದ್ದ ಮರಳನ್ನು ವಶಕ್ಕೆ ಪಡೆದ ಅಧಿಕಾರಿಗಳು. ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಮರಳನ್ನು ವಶಕ್ಕೆ ಪಡೆದ ಅಧಿಕಾರಿಗಳು.
ಮೆಟ್ರಿಕ್ ಟನ್ನಷ್ಟು ಮರಳನ್ನು ಇವತ್ತು ನಾವು ಕಂದಾಯ ಇಲಾಖೆಯವರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರ ನೇತೃತ್ವದಲ್ಲಿ ಅದನ್ನು ಸೀಸ್ ಮಾಡಿ ವಶಕ್ಕೆ ಪಡೆದು ಅದನ್ನು ನಾವು ಇವಾಗ ತಾಲೂಕು ಆವರಣಕ್ಕೆ ಸ್ಥಳಾಂತರ ಮಾಡಿರ್ತೀವಿ. ಮತ್ತು ಈ ಸಂಬಂಧ ನಾವು ಈಗಾಗಲೇ ಹಲವಾರು ಬಾರಿ ನಾವು ನೀವು ಇಲ್ಲಿ ನೋಡ್ತಿರ್ಬೋದು, ಹಿಂದೆ ಇರ್ತಕ್ಕಂಥ ಮರಳನ್ನು ನಾವು ಹಲವಾರು ಬಾರಿ ತಾ ಸಕಲೇಶಪುರ ತಾಲೂಕು ವ್ಯಾಪ್ತಿಯಲ್ಲಿ ನಾವು ಅನಧಿಕೃತವಾಗಿ ದಾಸ್ತಾನು ಮಾಡಿರ್ತಕ್ಕಂಥ ಮರಳನ್ನು ವಶಕ್ಕೆ ಪಡೆದು ಈಗ ನಾವು ಅದನ್ನು ತಂದು ತಾಲೂಕು ಆವರಣಕ್ಕೆ ಅದನ್ನು ಸ್ಥಳಾಂತರ ಮಾಡಲಾಗಿರುತ್ತೆ. ಮತ್ತು ಇದನ್ನು ಪಿ ಡಬ್ಲ್ಯೂ ಡಿಗೂ ಕೂಡ ಹಸ್ತಾಂತರ ಮಾಡಿ ಈಗ ಅದರ ನಿಯಮಾನುಸಾರ ಪಿ ಡಬ್ಲ್ಯೂ ಡಿ ಥ್ರೂ ಅದನ್ನು ವಿಲೇವಾರಿ ಮಾಡಿಸಲಿಕ್ಕೆ ನಾವೆಲ್ಲ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ ಸರ್. ಮತ್ತು ಈಗ ತಾವು ಈಗ ವಾಹನಗಳಲ್ಲಿ ಅನಧಿಕೃತವಾಗಿ ಸಾಗಾಣಿಕೆ ಮಾಡುತ್ತಿರೋ ಬಗ್ಗೆ ನನಗೆ ನೀವು ಪ್ರಶ್ನೆ ಮಾಡಿದ್ರಿ. ಈಗ ಅನಧಿಕೃತವಾಗಿ ಸಾಗಾಣಿಕೆ ಮಾಡ್ತಿರ್ತಕ್ಕಂಥ ಸುಮಾರು ನಾಲ್ಕರಿಂದ ಐದು ಪಿಕಪ್ಗಳು ಹಾಗೂ ಎರಡು ಲಾರಿಗಳ ಮೇಲೆ ಈಗಾಗಲೇ ನಾವು ಅನಧಿಕೃತ ಗಣಿಗಾರಿಕೆ ಸಂಬಂಧ ಕೇಸನ್ನು ದಾಖಲು ಮಾಡಿರ್ತೀವಿ. ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಅಲ್ಲಿ ವಶಕ್ಕೆ ಪಡೆದಂಥ ಮರಳನ್ನು ಕೂಡ ನಾವು ತಾಲೂಕು ಕಚೇರಿ ಆವರಣಕ್ಕೆ ತಂದು ಅದನ್ನು ನಿಯಮಾನುಸಾರ ವಿಲೇವಾರಿ ಮಾಡಲಿಕ್ಕೆ ನಾವು ಕ್ರಮ ತಗೊಂತ ಇದ್ದೀವಿ ಸರ್.
ಸರಿ, ಸಕಲೇಶ್ಪುರದಲ್ಲಿ ಪರ್ಮಿಟ್ ಇನ್ನೂ ಕೊಡ್ತಾ ಇಲ್ಲ. ಆದರೂ ಈ ಪಿಕಪ್ಪಲ್ಲೇ ಆಗಲಿ ಓಮಿನಿಗಳಲ್ಲಿ ಮರಳು ಹೊಡಿತಲೇ ಇದ್ದಾರೆ. ಹಗಲು ಅನ್ನಲ್ಲ, ರಾತ್ರಿ ಅನ್ನಲ್ಲ, ಆ ಟೈಪ್ ಹೊಡಿತಿದ್ದಾರೆ. ಈಗ ಅವ್ರ ಅವ್ರಗಳ ಬಗ್ಗೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ನೀವು?
ಸರ್, ಈಗಾಗಲೇ ನಾವು ತಾಲೂಕು ಮರಳು ಉಸ್ತುವಾರಿ ಸಮಿತಿಯ ಎಲ್ಲ ಸದಸ್ಯರು ಕೂಡ ಒಂದು ಈ ಒಂದು ಅನಧಿಕೃತ ಮರಳು ಸಾಗಾಣಿಕೆಯ ಬಗ್ಗೆ ಕ್ರಮ ವಹಿಸಬೇಕು ಅಂತ ಹೇಳಿ ಉಸ್ತುವಾರಿ ಸಮಿತಿಯಲ್ಲಿ ಸಭೆಯ ನಿರ್ಣಯದಂತೆ ಇದು ಮಾಡಿ ಈಗ ನಾವು ಅದಕ್ಕನುಗುಣವಾಗಿ ಈಗ ಸುಮಾರು ನಾಲ್ಕು ಪಿಕಪ್ಗಳು ಮತ್ತು ಎರಡು ಲಾರಿಗಳ ಮೇಲೆ ಈಗ ಆಲ್ರೆಡಿ ನಾವು ಅದನ್ನು ಕೇಸನ್ನು ದಾಖಲು ಮಾಡಿದ್ದೀವಿ. ಪಿ ಸಿ ಆರನ್ನು ದಾಖಲು ಮಾಡಿರ್ತೀವಿ ಸರ್, ಖಾಸಗಿ ದೂರನ್ನು. ಹಾಗೂ ಇದಕ್ಕೆ ಸಂಬಂಧಿಸಿದಂತೆ ನಾವು ಈಗ ಹೊಸ ಮರಳು ನೀತಿಯ ಅನುಸಾರವಾಗಿ ಈಗ ಮರಳು ಬ್ಲಾಕ್ಗಳನ್ನು ಗುರುತು ಮಾಡಿ ಅದನ್ನು ಈಗ ಟೆಂಡರ್ ಕಮ್ ಇ ಆ್ಯಕ್ಷನ್ಗೆ ಕ್ರಮ ವಹಿಸಲಿಕ್ಕೆ ನಾವು ಕಳೆದ ಇದರಲ್ಲಿ ನಡೆದಂಥ ಸಭೆಯಲ್ಲಿ ತೀರ್ಮಾನಿಸಲಾಗಿರುತ್ತೆ. ಮತ್ತು ಅನಧಿಕೃತವಾಗಿ ಸಾಗಾಣಿಕೆ ಮೇಲೆ ಪ್ರತಿನಿತ್ಯ ನಾವು ಇವಾಗ ನಮ್ಮ ಒಂದು ಏನು ಗಸ್ತು ಪಡೆಯನ್ನು ಮಾಡಿಕೊಂಡು ಅದರ ಮೂಲಕ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ ಸರ್. ಈಗ.